ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಂಡ್ಯ ಜಿಲ್ಲಾ ಶಾಖೆ ಬುಧವಾರ ಕನ್ನಡ ರಾಜ್ಯೋತ್ಸವ ಆಚರಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಬೀಳ್ಕೊಡುಗೆ ಕಾರ್ಯಕ್ರಮ, ಆಡಳಿತದಲ್ಲಿ ನಗು ಕಾರ್ಯಾಗಾರವನ್ನು ನಡೆಸಿತು.
ಪಾಂಡುರಂಗರವರು ಜಾಯಿಂಟ್ ಸೆಕ್ರೆಟರಿ ಅವರು ಅವರು ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿ ಎಸ್ ಷಡಕ್ಷರಿ ಉದ್ಘಾಟಿಸಿದರು.
ವಿಶೇಷವಾಗಿ
ವೇದಿಕೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ
ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ, ಕನ್ನಡ ರಾಜ್ಯೋತ್ಸವ ಮತ್ತು ನಮ್ಮ ನಿವೃತ್ತ ಸರ್ಕಾರಿ ಸಿಬ್ಬಂದಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ, ಎಲ್ಲರಿಗೆ ಈ ಒಂದು ಸಭೆಯಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಹಾಗೂ ಜಿಲ್ಲಾ ಅಧ್ಯಕ್ಷ ಶಂಭುಗೌಡ, ಜಿಲ್ಲಾಧಿಕಾರಿ ಕುಮಾರ್,
ಸಭೆಯ ಅಧ್ಯಕ್ಷತೆ ವಹಿಸಿರುವ ನಮ್ಮ ಜಿಲ್ಲಾ ಸಂಘದ ಪದಾಧಿಕಾರಿಗಳಾದ ಶಂಭುಲಿಂಗ ಅವರಿದ್ದಾರೆ, ನಮ್ಮ ಮಂಡ್ಯ ಶಾಸಕರಿದ್ದಾರೆ, ರವಿಕುಮಾರ್ ಗಣಿ ಗೌಡರು ಗಣಿಗರವರಿದ್ದಾರೆ, ಡಿ ಸಿ ಅವರಿದ್ದಾರೆ, ಡಾಕ್ಟರ್ ಕುಮಾರ್, ಹಲವಾರು ಪದಾಧಿಕಾರಿಗಳಿದ್ದಾರೆ, ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರಿದ್ದಾರೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ನಾನು ಜಾಸ್ತಿ ಟೈಮ್ ಇದರಲ್ಲಿ ತಗೊಳ್ಳಲ್ಲ, ಕ್ಷಮಿಸಬೇಕು ಗಣ್ಯರು. ಎಲ್ಲ ಗಣ್ಯರಿಗೆ ನಾನು ಆ, ಅಭಿನಂದನೆಗಳನ್ನ ಸಲ್ಲಿಸಿ ಒಂದು ಮೂರು ಆ, ಅಂಶಗಳನ್ನ ತಮ್ಮ ಮುಂದೆ ಮಾತಾಡ್ತೀನಿ. ಯಾಕಂದ್ರೆ ಸಮಯ ಆಗ್ಲೇ ಆಗಿದೆ, ಏಳುವರೆ ಆಗ್ತಾ ಬಂದಿದೆ. ನಾಲ್ಕು ವಿಚಾರ, ಐದು ನಿಮಿಷ. ಮೊದಲನೇದಾಗಿ ನಿಮಗಾಗಿ ಪ್ರಾರ್ಥನೆ.
ಏನೇ ನೋವಲ್ಲಿದ್ರು ಕೂಡ ಅವತ್ತೊಂದು ಕಾರ್ಯಕ್ರಮದಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಮುಖ್ಯಮಂತ್ರಿಗಳು ಕೂಡ ನಮ್ಮ ಸಂಘಟನೆ ಬಗ್ಗೆ ಗೌರವದ ಮಾತುಗಳನ್ನು ಆಡಿದ್ದು ನಮ್ಗೆ ಇನ್ನಷ್ಟು ಸಂತೋಷವನ್ನು ತಂದಿದೆ ಅನ್ನುವಂಥದ್ದನ್ನ ಹೇಳಿಕೆ ಬಯಸ್ತಾನೆ. ಅವತ್ತಿನ ದಿವಸ ಎನ್ ಪಿ ಎಸ್ ಬಗ್ಗೆ ಕೂಡ ಒಂದು ಕಮಿಟಿಯನ್ನ ಮಾಡಿ ಅದೇ ವೇದಿಕೆಯಲ್ಲಿ ಆದೇಶವನ್ನು ಹೊರಡಿಸಿದ್ದು ಕೂಡ ಇತಿಹಾಸ ಅನ್ನುವಂಥದ್ದನ್ನ ತಮ್ಗೆ ಹೇಳಿಕೆ ಬಯಸ್ತೇನೆ. ಅದ್ರ ಬಗ್ಗೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, N P S, U P S ಯಾವುದೂ ಚರ್ಚೆಗಳಿಲ್ಲ ನಮ್ಮ ಮುಂದೆ. N P S, O P S ಆಗ್ಲಿಕ್ಕೆ ಐದು ಜನ ಅಧಿಕಾರಿಗಳ ಕಮಿಟಿಯನ್ನ ಹದಿನೇಳನೇ ತಾರೀಕು ರಚನೆ ಮಾಡಿದ್ದಾರೆ. ಆ ಒಂದು ಕಮಿಟಿ ವರದಿಯನ್ನು ತೆಗೆದುಕೊಂಡು ಅದನ್ನು ಅನುಷ್ಠಾನಗೊಳಿಸುವಂತ ಕೆಲಸವನ್ನ ಶೀಘ್ರದಲ್ಲೇ ನಾವು ಮಾಡ್ತೇವೆ ಎನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಕೆಲಸನೂ ಕೂಡ ಆಗುತ್ತೆ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾರು ಎನ್ ಪಿ ಎಸ್ ನೌಕರರು ಆತಂಕಕ್ಕೊಳಗಾಗೋದು ಬೇಡ. ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಚುನಾವಣಾ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ N P S, O P S ಮಾಡ್ತೇವೆ ಎನ್ನುವಂಥದ್ದು ಕೂಡ ಹೇಳಿದ್ದಾರೆ. ಬಹುಶಃ ಹಾಗಾಗಿ ಹೇಳಿದ್ದಾರೆ, ಆದಷ್ಟು ಬೇಗ ಆ ವರದಿ ಬಂದ ಮೇಲೆ ಕ್ಯಾಬಿನೆಟ್ ನಲ್ಲಿ ಇಟ್ಟು ಒ ಪಿ.
ಇದೇ ಸಂದರ್ಭದಲ್ಲಿ ಮೈಸೂರು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಗೋವಿಂದರಾಜುರವರನ್ನು
ಅತ್ಯಂತ ಯಶಸ್ವಿಯಾಗಿ ಈ ದಿನ ಆಡಳಿತದಲ್ಲಿ ನಗು ಶ್ರೀ ಟಿ ಎನ್ ಶಿವಕುಮಾರ್ ಸರ್ ಅವರು, ಮುಖ್ಯ ಆಡಳಿತಾಧಿಕಾರಿಗಳು, ನ್ಯಾಯಾಂಗ ಇಲಾಖೆಯವರು ಅಚ್ಚುಕಟ್ಟಾದಂತಹ ಕಾರ್ಯಾಗಾರವನ್ನ ನೆರವೇರಿಸಿದ್ದಾರೆ.
ಜಿಲ್ಲಾಧ್ಯಕ್ಷ ಶಂಭುಗೌಡ ಅಭಿನಂದಿಸಿದರು.
ಬರ್ಬೇಕಾ ಹೆಂಗಣ್ಣ?
ಮಂಡ್ಯ ಕುಡಿಕ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀವಿ? ಬೆಂಗಳೂರಿಗೆ ಬಂದಿದ್ದೀವಿ ಅಂತ.
ಅದು ಬೆಳಗ್ಗೆ ಬಿ ಬಿ ಎಂ ಪಿ ಎಷ್ಟೊತ್ತಿಗೆ ನಿನ್ ಕಾರ್ಯಕ್ರಮ ಹೇಳು?
ಹತ್ತು ಗಂಟೆಗೆ.
ಹತ್ತಕ್ಕೆ ಹಂಗ ಬಿ ಬಿ ಎಂ ಪಿ ಒಂಬತ್ತು ಗಂಟೆಗೆ ಇದೆ ನಂಗೆ. ಅಲ್ಲಿ ಮುಗಿಸ್ಕೊಂಡ್ ಬಂದ್ಬಿಡ್ಲ?
ಎಲ್ಲರೂ ಹೇಳೋದು ನನಗೆ ಇದು ಹತ್ತು ಗಂಟೆಗೆ ಮಿನಿಸ್ಟರ್ ಆಯ್ತೀವಿ ಅಂತ ನನಗೆ.
ಹನ್ನೊಂದುವರೆ ಅಲ್ಲ, ಆಯ್ತು ಅನ್ಕೊಂಡೆ. ಬಿ ಬಿ ಎಂ ಪಿ ಒಂದಿದೆ.
ಅಲ್ಲೋಗಿ
ಹೇಳಿ.
ಅವ್ರೊಂದು ಫೋಟೋ ಅಂತ.
ಹೋಗು ಹೋಗು, ಹೋಗಿ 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 ಹೋಗಮ್ಮ.
ಅಲ್ಲ, ನಿಮ್ದು ಹನ್ನೊಂದುವರೆ ಆಗುತ್ತೆ.
ನಾನು ಹೇಳಿದ್ದೀನಿ ಬೆಳಗ್ಗೆ ಬನ್ನಿ ಬನ್ನಿ.
ಹೋಗಮ್ಮ.
ನಾನು ಹೇಳಿದ್ದೀನಿ ಎಲ್ಲರೂ
ಫೈನ್ ಫೈನ್ ಇಲ್ಲಿ.
ಹತ್ತು ಗಂಟೆಗೆ.